ನಮಸ್ತೆ ಎಲ್ಲರಿಗೂ, welcome to Sudha Chalan. ಮತ್ತು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಸ್ವಲ್ಪ ಆಚೆ ಹೋಗಬೇಕಾಗಿತ್ತು ಅಂತ. ಅಲ್ಲಿಂದ ಬಂದು ಸಾಯಂಕಾಲ ಮತ್ತೆ ನಮ್ಮ ಅಕ್ಕವ್ರ ಮನೆಗೆ ಹೋಗಬೇಕಾಗಿತ್ತು. ಪ್ರಾರ್ಥನೆ ಇಟ್ಟಿದ್ದರು ಅಲ್ಲಿ. ಪ್ರಾರ್ಥನೆದು
ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರೂ ಇಲ್ಲ. ಎಲ್ಲ ತಿಳಿದಿರುವೆ ನೀನು, ನನ್ನ ಸುಖವಾಗಿ ಸಿದ್ಧಿಸುವೆ ನೀನು. ನನ್ನ ಜೀವಿತವೆಲ್ಲವನ್ನು ತಿಳಿದಿರುವೆ ನೀನು. ನನ್ನ
ಅಲ್ಲೇ ಊಟ ಎಲ್ಲ ರೆಡಿ ಮಾಡಿದರು ಎಲ್ಲರಿಗೂ. ತುಂಬಾ ಚೆನ್ನಾಗಿತ್ತು ಊಟ. ಗೀ ರೈಸು, ಆಮೇಲೆ ಎಣ್ಣೆ ಬದನೆಕಾಯಿ ಸಾರು ಅಂದ್ಕೊತೀನಿ, ಎಣ್ಣೆ ಬದನೆಕಾಯಿ ಗೊಜ್ಜು, ಪಾಯಸ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಮತ್ತೆ ವಾಪಸ್ ಬರಬೇಕಾಗಿತ್ತು ಮನೇಲಿ. ಅವರೇನೋ ಹೇಳ್ತಾಯಿದ್ರು, ಇದ್ರಿ ಬೆಳಗ್ಗೆ ಹೋಗಿರಾ ಅಂತ. ನಾವೇ ಇರಲಿಲ್ಲ. ತಿರ್ಗ ಬೆಳಗ್ಗೆಲ್ಲ ಓಡಾಡಿದ್ದೇ ಆಗಿತ್ತು, ಸಾಕಾಗಿತ್ತು. ಹೋಗ್ಬಿಡ್ತೀವಿ ಮನೆಗೆ ಅಂತ ವಾಪಸ್ ಬಂದ್ವಿ. ವಾಪಸ್ ಬರೋಷ್ಟೊತ್ತಿಗೆ 11:30 11:20 ಆಗಿತ್ತು. ಟ್ರಾಫಿಕ್ ಇತ್ತು, ಮಳೆ ಬೇರೆ ಬರ್ತಾನೇ ಇತ್ತು, ಮಳೆ ನಿಲ್ತಾನೇ ಇರಲಿಲ್ಲ, ತುಂಬಾ ಮಳೆ ಬರ್ತಾಯಿತ್ತು. ಆಮೇಲೆ ಸರಿ ಅಂತ ಬಂದುಬಿಟ್ಟು ಬಂದ್ರಿ ಮನೆಗೆ. ಮನೆಗೆ ಬಂದು ನೋಡಿದ್ರೆ 11:20 ಆಗಿತ್ತು. ಸರಿ, ಊಟ ಎಲ್ಲ ಅಲ್ಲೇ ಮಾಡ್ಕೊಂಬಂದಿದ್ವಲ್ಲ, ಇನ್ನೇನು ಮನ್ಕೊಳ್ಳೋದೆ ಅಂತ ಮನ್ಕೊಂಬಿಟ್ವಿ. ಇವತ್ತಿನ ದಿನ ಈ ಥರ ಇತ್ತು ಫುಲ್ಲು. ಇವತ್ತಿನ ದಿನ ಎಲ್ಲ ಬ್ಯುಸಿಯಾಗೇ ಇತ್ತು. ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.